ಮಮತಾ ಮೇಡಮ್ ಅವರು ಸುಮಾರು ಮೂವತ್ನಾಲ್ಕು ವರ್ಷಗಳ ಕಾಲ ಬೇರೆ ಬೇರೆ ಇಲಾಖೆಯಲ್ಲಿ ಜನಮನ್ನಣೆಯನ್ನು ಗಳಿಸಿರ್ತಕ್ಕಂಥ ಅಧಿಕಾರಿ. ಅವರು ನಮ್ಮ ಇಲಾಖೆಗೆ ಬಂದು ಸುಮಾರು ಎರಡೂವರೆ ವರ್ಷಗಳಿಂದ ಬಹಳ ಎಲ್ಲರೊಂದಿಗೆ ಸ್ನೇಹಜೀವಿಯಿಂದ, ಸ್ನೇಹತ್ವದಿಂದ, ಸಮಬಾಳ್ವೆಯಿಂದ ಎಲ್ಲರನ್ನೂ ಕೂಡ ಸಣ್ಣ ಸಣ್ಣವರ ಅಧಿಕಾರ ಸಣ್ಣ ಅಧಿಕಾರಿಯಿಂದ ಹಿಡಿದು ದೊಡ್ಡ ಅಧಿಕಾರಿಯ ತನಕ ಪ್ರೀತಿ, ಆದರಿ ಆದರಣೀಯ ಭಾವನೆಗಳಿಂದ ಅವರು ಕಂಡಿರೋದು. ಆ ಕಂಡಿರೋದಕ್ಕೋಸ್ಕರವಾಗಿ ಇವತ್ತು ಅವರು ಇವತ್ತು ಸೇವೆಯಿಂದ ನಿವೃತ್ತಿಯಾಗಿದ್ದಾರೆ. ಆದ್ದರಿಂದ ಅವರಿಗೆ ತುಂಬ ಹೃದಯದ ಆತ್ಮೀಯ ಆಮಂತ್ರಣದೊಂದಿಗೆ ಅವ್ರನ್ನ ಬೀಳ್ಕೊಡ್ಬೇಕು ಅನ್ನೋದಕ್ಕೋಸ್ಕರವಾಗಿ ಸಮಾರಂಭವನ್ನು ಇಟ್ಕೊಂಡಿದ್ವಿ. ಅಂದ್ರೆ ಅವ್ರು ತೋರಿಸಿರ್ತಕ್ಕಂಥ ಮಮತೆಯ ಪ್ರೀತಿ, ಅವ್ರು ತೋರಿಸಿರ್ತಕ್ಕಂಥ ಅಭಿಮಾನ, ಆದರ ಯಾರು ಕೂಡ ಹಿರಿಯ ಕಿರಿಯ ಅಧಿಕಾರಿಗಳೆಂಬುದು ಭೇದವನ್ನ ತೋರ್ದಲನೆ ಅವ್ರು ನಮ್ಮೊಂದಿಗೆ ನಮ್ಮ ಜೊತೆಗೆ ಒಡನಾಡಿಯಾಗಿ ಕೆಲಸ ಮಾಡಿದ್ದರ ದ್ಯೋತಕವಾಗಿ ಅವರಿಗೆ ಬೀಳ್ಕೊಡುವ ಸಮಾರಂಭ.
ಸರ್, ಮುದ್ರಾ ಇಲಾಖೆಯಲ್ಲಿ ವಿಶೇಷ.
ಅವರು ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಗೆ ಬಂದಂತ ಸಂದರ್ಭದಲ್ಲಿ ನಮಗೆ ಸರ್ಕಾರದ ಮೇಲೆ ಬಹಳ ಗುರುತರವಾದ ಜವಾಬ್ದಾರಿ ಇತ್ತು. ನಾವು ಕಾವೇರಿ ಒಂದು ತಂತ್ರಾಂಶದಿಂದ ಕಾವೇರಿ ಟೂ ತಂತ್ರಾಂಶಕ್ಕೆ ನಾವು ಅದನ್ನ ಜಾರಿಗೊಳಿಸಬೇಕಾಗಿತ್ತು. ಅದನ್ನ ನಾವು ಟೈಮ್ ಬೌಂಡ್ ಆಧಾರದ ಮೇಲೆ ನಾವು ಅದನ್ನ ಜಾರಿ ಮಾಡಬೇಕಾಗಿರೋದ್ರಿಂದ ನಮ್ಮ ಇಲಾಖೆ ಎಲ್ಲರ ಮನಸ್ಥಿತಿಯನ್ನ ಕಂಡು ಆ ಕ್ಲಿಷ್ಟಕರವಾದ ಸಂದರ್ಭದಲ್ಲಿ ಇಡೀ ದತ್ತಾಂಶವನ್ನೇ ಇನ್ನೊಂದು ದತ್ತಾಂಶಕ್ಕೆ ನಾವು ವರ್ಗಾವಣೆ ಮಾಡಬೇಕಾಗಿರತಕ್ಕಂಥ ಸಂದರ್ಭದಲ್ಲಿ ಸಮರೋಪಾದಿಯಲ್ಲಿ ಇಲಾಖೆಯವರೆಲ್ಲರ ವಿಶ್ವಾಸವನ್ನ ತಗೊಂಡು ಅವರ ಕೆಲಸವನ್ನ ಮಾಡಿದ್ರು. ಆ ನಿಟ್ಟಿನಲ್ಲಿ ಬಹಳ ಯಶಸ್ಸು ಬಂತು. ಹಾಗಾಗಿ ಅವರಿಗೆ ಅದನ್ನು ಹಗಲು ರೀತಿ ಹಗಲು ಮತ್ತು ರಾತ್ರಿ ಅವರು ಕೆಲಸ ಮಾಡಿದ್ದಾರೆ ಮಮತಾ ಅವರು.
ಇವತ್ತು ಯಾರ್ಯಾರು ಬಂದಿದ್ದಾರೆ ಅಧಿಕಾರಿಗಳೆಲ್ಲ?
ಇವತ್ತಿನ ಸಮಾರಂಭಕ್ಕೆ ಅವ್ರು ಎಲ್ಲೆಲ್ಲಿ ಕೆಲಸ ಮಾಡಿದಾರೋ ಅವರೆಲ್ಲ ಒಡನಾಡಿಗಳು ಕೂಡ ಬಂದಿದ್ರು. ಅದರಲ್ಲಿ ನಮ್ಮ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳು ಶಾಲಿನಿ ರಜನೀಶ್ ಮೇಡಮ್ ಅವರು ಬಂದಿದ್ರು, ತ್ರಿಲೋಕ್ ಚಂದ್ರ ಅವರು ಬಂದಿದ್ರು, ಮತ್ತೆ ಕೆ ಪಿ ಮೋಹನ್ ರಾಜ್ ಅವರು ಬಂದಿದ್ರು, ಅಶೋಕಾನಂದ್ ಅವರು ಬಂದಿದ್ರು, ಹಾಗೂ ಇಡೀ ರಾಜ್ಯದ ಇಲಾಖೆಯ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳೆಲ್ಲರೂ ಕೂಡ ಭಾಗವಹಿಸಿದ್ರು. ಕೇಂದ್ರ ಕಚೇರಿಯ ಹಿರಿಯ ಅಧಿಕಾರಿಗಳೆಲ್ಲರೂ ಕೂಡ ಭಾಗವಹಿಸಿದ್ರು. ಅದರ ಜೊತೆಗೆ ಅಪಾರ ಬಂಧು ಬಳಗ ಅವ್ರ ಜೊತೆಗೆ ಇವತ್ತು ಬಂದಿತ್ತು.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.